ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮೂರು ಜಾತ್ರೆಯ ಸೋಗಿನ ಮತ್ತೊಂದು ಸೋಗಿದು. ಇದಕ್ಕೆ ಯಾವ ಸೋಗು ಅಂತಾರೆ ಅಂತೇಳಿ ಗೊತ್ತಿದ್ದವರು ಕಾಮೆಂಟ್ ಮಾಡಿರಿ. ಇಲ್ಲಪ್ಪ ಅಂತಂದ್ರೆ ನಾನು ಲಾಸ್ಟಿಗೆ ಹೇಳ್ತೀನಿ ಇದು ಯಾವ ಸೋಗು ಅಂತೇಳಿ. ಈ ಸೋಗಿಗೆ ಎಲ್ಲರ ರೆಡಿ ಆಗ್ತಾರೆ. ಇವನ ಹೆಸರು ಗಂಗಾಧರ್ ಅಂತೇಳಿ. ನೋಡಿರಿ, ಇವ ಮುದುಕಿಯ ವೇಷವನ್ನು ಹಾಕ್ಯಾನ, ಇವರು ಸ್ವಾಮಿಗಳ ವೇಷನ ಹಾಕ್ತಾರೆ. ಇವ್ರು ಯಾರಪ್ಪ ಅಂತಂದ್ರೆ ಶಿವನಗೌಡ ಜನಗೌಡ್ರು ಅಂತೇಳಿ, ಮತ್ತೊಬ್ಬ ಐನ್ಗೌಡ್ರು ಅಂತೇಳಿ. ಇವರಿಬ್ಬರು ಸ್ವಾಮಿಯ ಅಂದ್ರೆ ಜಂಗಮರ ವೇಷ ಹಾಕ್ತಾರೆ. ಗಂಗಾಧರ ಮತ್ತು ಗಂಗಾಧರ ಮುದುಕಿಯ ವೇಷವನ್ನು ಹಾಕ್ತಾನೆ. ಈ ಮುದುಕಿಗೆ ದುಡ್ಡು ಕೇಳಕ್ಕೆ ಇವರು ಕಾಡಿಸ್ತಿರ್ತಾರೆ. ಆ ರೀತಿಯ ಒಂದು ಈ ಸೋಗಿದು ನಿಮಗೆ ಲಾಸ್ಟಿಗೆ ಗೊತ್ತಾಗತ್ತೆ, ನೋಡ್ಕೊತ ಇರ್ರಿ ಯಾವ ರೀತಿ ಸೋಗಾಗತ್ತೆ ಅಂತೇಳಿ. ಇದು ಒಂದು ಹಳ್ಳಿಯ ಜಾನಪದ ಕಲೆ, ಎಲ್ಲರನ್ನು ನಗಿಸುವಂತಹ ಒಂದು ಕಲೆ ಇದು. ಇದು ನಮ್ಮೂರು ಜಾತ್ರೆಕಿನ ಬಿಫೋರ್ ಅಂದರೆ ಒಂದು 5 ಡೇಸ್ ಬಿಫೋರ್ ಸ್ಟಾರ್ಟ್ ಆಗತ್ತೆ ಗೌರಿ ಸೋಗು ಅಂತೇಳಿ. ಅಲ್ಲಿಂದ ಪ್ರತಿದಿನ ಒಂದೊಂದು ತರಹದ ಒಂದು ಸೋಗುಗಳು ಬರ್ತಿರ್ತಾವೆ. ಅದಾದಮೇಲೆ ಲಾಸ್ಟ್ ದಿನ ಅಂತಂದ್ರೆ ಸೋಮವಾರ ದಿನ ಏನಿರುತ್ತಲ್ಲ ವಿಶೇಷವಾದಂತಹ ಈ ಸೋಗುಗಳಿರ್ತಾವೆ. ಇದು ಏನೈತಲ್ಲ ಸೋಮವಾರ ಮಾಡುವಂತಹ ಸೋಗಿದು ಜಂಗಮರ ಸೋಗು ಅಂತ ಕರೀತಾರೆ ಇದಕ್ಕೆ. ಜಂಗಮ, ಈ ಇಬ್ಬರು ಜಂಗಮಗಳು ಏನು ಮಾಡ್ತಾರಪ್ಪ ಅಂತಂದ್ರೆ ಆಕಿ ಆ ಮುದುಕಿಗೆ ಅಂದ್ರೆ ಗಂಡ ಇಲ್ಲದ ಮುದುಕಿಗೆ ದುಡ್ಡನ್ನು ಕೇಳುವಂತಹ ಒಂದು ಜಾನಪದ ಕಲೆ. ನೋಡ್ರಿ ಯಾವ ರೀತಿ ರೆಡಿ ಆಗ್ತಾರ ಅಂಥೇಳಿ. ಇದಕ್ಕೆ ನಾವು ಯಾವುದೇ ಆಡಂಬರ ಏನೂ ಇರಂಗಿಲ್ಲ. ಇದಕ್ಕೆ ಇದ್ದಂತಹ ಬಟ್ಟೆಗಳನ್ನು, ಇದ್ದಂತಹ ಏನು ನಮ್ಗೆ ಸಿಗುವಂತಹ ಸೌಕರ್ಯಗಳನ್ನು ಬಳಸ್ಕೊಂಡು ಮಾಡುವಂತಹ ಸೋಗಿದು. ಸೊ ಬರೀ ಯಾವ ರೀತಿ ಮಾಡ್ತಾರಂತ ನೋಡ್ಕೊಂಬರೋಣಂತ.
ಮುದುಕಿ ದುಡ್ಡು
ಕಾಡ್ರಾಳಿ ಮಾಯ ಮಾಡ್ತು ಬಲಿ ಕೊಡ್ದಿಲ್ ತಡ್ರಿ ರಾಣಿ ಮಾಡ್ಯಾರ ಯಾಕೆ ಕೊಡ್ತೀನಿ ಅಲ್ಲಿ ಮಾಯ ಏ ಕಿಲಿಲ್ಲ ಆಕೆ ಮಡಿ ಒಂದು ಮೂರು ಕೊಡೋರು ನಿನ್ನ ಬಾಯದ ಹೊಡಿತಾರಪ್ಪ ಇವರು ಬದುಕೆಲ್ಲ ಹೊಡಿತಾರೆ. ಇವ್ರ ಬಾಯ ಮಾಡ್ತು ಮಲಿ ಎದ್ರ ಕಾಯ್ಕ ದುಡ್ಕೋತಿಲ್ಲ ಕೆಟ್ಟ ಬೇಡಾಗತ್ತೆ
ಗೌಡನ್ ತಕೊಂಡ್ ನಡಿ.
ಮುದುಕಿ ದುಡ್ಡು
ದುಡ್ಡು 501 ಕೊಡು ದುಡ್ಡು.
ಏನಪ್ಪ ಗೌಡ ಇವ್ರು ಕುಡಿದ್ರ ಆರಕ್ಕವು ತಿನ್ನ ಕಿತ್ತ ಮೇಲೆ ನೋಡಿ
501 ಹಾಕು. ಏ 10 ರೂಪಾಯಿ ಹಾಕ್ತಾನ. ಏ 10 ರೂಪಾಯಿ ಹಾಕ್ಯಾನ. ಏ ಹಾಕು ಹಾಕು, 501 ಹಾಕು, ಏನಾಗುಲ್ಲ
ನಿಮ್ಮದು ದೇವ್ರದ್ದು ಫಸ್ಟ್ ನಾವು
ಕೊಡು, ಏನಾಗುಲ್ಲ.
ಇವ್ರು ಹಾಳಿ ಮನೆಯವ್ರು ಇವು ದುಡದವ್ರು ತಿನ್ನಂಗಿಲ್ಲ ಇವ್ರು.
501 ಕೊಡು, 501 ಕೊಡು, ಹೇಳ್ತೀನಿ.
ಅವ್ರ ಕೈ ಕೊಡಬೇಡ್ರಿ, ಇಲ್ಲ ನೋಡ್ರಿ ಮುದುಕಿ ಕೈ ಕೊಡ್ರಿ.
ಕಡೆ.
ಬೆಳಗ್ಗೆ ನಮ್ಮ.